ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ಕೊಳ್ತೇನೆ. ಬಂಧುಗಳೇ, ಪ್ರತಿ ಬಾರಿಯೂ ಉತ್ತರ ಕರ್ನಾಟಕಕ್ಕೆ ಒಂದು ಮಲತಾಯಿ ಧೋರಣೆ ಆಗ್ತಾ ಇರೋದನ್ನು ಮತ್ತೆ ಮತ್ತೆ ನಾವು ಹಲವಾರು ಬಾರಿ ನಿಮ್ಮ ಮುಂದೆ ಹೇಳ್ತಾ ಬಂದಿದ್ದೇವೆ. ಈ ಬಾರಿ ಬರೀ ಉತ್ತರ ಕರ್ನಾಟಕ ಅಷ್ಟೇ ಸಮಸ್ತವಾಗಿ ಏನು ಮಲತಾಯಿ ಧೋರಣೆಯನ್ನು ಬಂದಂಥ ಎಲ್ಲ ಸರ್ಕಾರಗಳೇನು ಆ ಧೋರಣೆಯನ್ನು ಅನುಸರಿಸ್ತಿದ್ರು, ಅದೇ ರೀತಿ ಬಂಜಾರ ಸಮಾಜ ಕೂಡ ಏನು ಹೊರತಾಗಿಲ್ಲ. ಬರ್ ಉತ್ತರ ಕನ್ನಡ ಬಂಜಾರ ಸಮಾಜ ಕೂಡ ಒಂದು ರೀತಿಯಿಂದ ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ವರ್ತನೆ ಮಾಡೋದನ್ನು ನಾವು ಕಾಣ್ತಾ ಇದ್ದೇವೆ. ನಮ್ಮ ಗ್ರಾಮೀಣ ಭಾಗದ ಒಂದು ರೀತಿಯಲ್ಲಿ ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ಕರೀದು ಮದುವೆಗೆ ಹೆಂಗಪ್ಪ ಅಂತ ಲಾಸ್ಟಿಗೆ ಕರೀತಾರೆ, ಲಾಸ್ಟಿಗೆ ಕಡಿ ಪಂಕ್ತಿ ಕೂಡಿಸ್ತಾರೆ, ಇದ್ದು ತಿನ್ಬೇಕು, ಕೈಯ ಕೊರ್ರ ಅನ್ನೋಂಗಿಲ್ಲ, ಅದು ಆಯರ್ ಮಾತ್ರ ಹಾಕೋ ಮರಿಬಾರ್ದು. ಈ ರೀತಿಯಾದ ಧೋರಣೆನ ಎಲ್ಲ ಸರ್ಕಾರಗಳು, ಎಲ್ಲ ಪಕ್ಷಗಳು ಅದನ್ನ ಅನುಸರಿಸಿ ಬರ್ತಾರೆ. ಅದಕ್ಕೆ ಬಂಜಾರ ಸಮಾಜನ ಹೊರತಾಗಿಲ್ಲ. ವಿಶೇಷವಾಗಿ ಕಳೆದ ಬಾರಿ ಮತ್ತು ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಬಂಜಾರ ಸಮಾಜ ಒಕ್ಕೊರಲಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿತು. ಅದರ ಪರಿಣಾಮವಾಗಿ ಮಧ್ಯ ಮತ್ತು ಉತ್ತರ ಕನ್ನಡದ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲಲು ಕಾರಣೀಭೂತವಾದ ಸಮಾಜನ ಬಂಜಾರ ಸಮಾಜ. ಇದನ್ನು ಪ್ರತಿಪಕ್ಷದಲ್ಲಿರುವಂತಹ ಹಲವಾರು ನಾಯಕರು ಕೂಡ ತಮ್ಮ ಮಾಧ್ಯಮದ ಮಿತ್ರರ ಮುಂದೆ ಹಂಚಿಕೊಂಡಿದ್ದು ತಮಗೆ ತಿಳಿದಂಥ ವಿಷಯ. ಉದಾಹರಣೆಗೆ ಬಿ ಸಿ ಪಾಟೀಲರಾಗಿರ್ಬೋದು, ರೇಣುಕಾಚಾರ್ಯರಾಗಿರ್ಬೋದು, ಹೀಗೆ ಹಲವಾರು ಪ್ರತಿಪಕ್ಷ ನಾಯಕರು ಕೂಡ ತಮಗೆ ಆದಂಥ ಹೊಡೆತದ ಬಗ್ಗೆ ತಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ. ಸಮಾಜ ಯಾವತ್ತಲೂ ಸಾಮಾಜಿಕ ನ್ಯಾಯ ಅದಕ್ಕೋಸ್ಕರ ಹೋರಾಡ್ತಾ ಬಂದದ್ದು. ಯಾರು ಸಾಮಾಜಿಕ ನ್ಯಾಯಕ್ಕೆ ಕೊಡ್ತಾರೋ, ಯಾರು ಸಮಾಜದ ಪರವಾಗಿದ್ದಾರೋ, ಯಾರು ಸಮಾಜದ ಸಮಸ್ತ ಏಳಿಗೆಗೆ ಸಹಕಾರಿಯಾಗ್ತಾರೋ, ಹಿರಿಯಂತಹ ಡಿ ಎಲ್ ಚೌಡರು ಕೂಡ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ಕೋತೇನೆ, ವೇದಿಕೆ ಮೇಲೆ ಬರಬೇಕು. ಹೀಗಾಗಿ ಒಕ್ಕೂರಿನಿಂದ ಬಂಜಾರ ಸಮಾಜ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋ ಅದರ ಅದರ ಪ್ರತಿಫಲವಾಗಿ ಸುಮಾರು ಅರವತ್ತೆಂಟಕ್ಕೂ ಹೆಚ್ಚು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲವಾದ ಒಂದು ವಾತಾವರಣ ನಿರ್ಮಾಣವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ವಿಧಾನಸಭೆಯಲ್ಲಿ ಸದಸ್ಯರಿದ್ದಾರೆ ಅಂದರೆ ಅದಕ್ಕೆ ದೊಡ್ಡದಾದ ಕೊಡುಗೆ ಬಂಜಾರ ಸಮಾಜ ಇದೆ.
ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ಸಮಾಜವನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ ನಮ್ಮ ಹಿರಿಯರಂತಹ ಪಿ ಟಿ ಪರಶುನಾಯಕರು, ಭೀಮಾನಾಯಕರು, ಪ್ರಕಾಶ್ ರಾಠೋಡ್ ಅವರು ಧ್ವನಿ ಎತ್ತಿದ್ರು. ಈಗ ಮತ್ತೆ ಸಮಾಜ ಕೂಡ ಧ್ವನಿ ಎತ್ತುವಂತಹ ಒಂದು ಸಂದರ್ಭ ಬಂದದ. ಅತ್ಯಂತ ಹಳೆಯ ಸಂಸ್ಕೃತಿ, ವಿಶಿಷ್ಟವಾದ ಸಂಸ್ಕೃತಿ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ತನ್ನದೇ ಆದ ಒಂದು ವೈಶಿಷ್ಟ್ಯಮಯ ಭಾಷೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಸಂಸ್ಕೃತಿಯನ್ನು ಆಚರಿಸ್ಕೊಂಡು ಬಂದಂತಹ ಸಮಾಜ ಬಂಜಾರ ಸಮಾಜ. ಉತ್ತರ ಕನ್ನಡದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬಂಜಾರ ಸಮಾಜದವರು ನಾವು ವಾಸಿಸ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಎರಡು ಜಿಲ್ಲೆಗಳು ವಿಜಯಪುರ ಮತ್ತು ಕಲಬುರಗಿ. ಈ ಎರಡೂ ಜಿಲ್ಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಬಂಜಾರ ಸಮುದಾಯದವರು ಇದ್ದರೂ ಕೂಡ ಒಂದು ರೀತಿಯ ತಾರತಮ್ಯ ನಾವು ಅನುಭವಿಸ್ತಾ ಇದ್ದೇವೆ. ಪ್ರತಿಯೊಂದಕ್ಕೂ ನಾವು ಹೋರಾಡಬೇಕು, ಪ್ರತಿಯೊಂದಕ್ಕೂ ನಾವು ಹಕ್ಕನ್ನು ಮಂಡಿಸಬೇಕು, ಪ್ರತಿಯೊಂದಕ್ಕೂ ಭಿಕ್ಷೆ ಬೇಡುವಂತಹ ಒಂದು ಪರಿಸ್ಥಿತಿಗೆ ನಮ್ಮನ್ನು ತಂದು ನಿಲ್ಲಿಸಿದ್ದಾರೆ. ಅದಕ್ಕಾಗಿ ಅಂತಹ ಒಂದು ಪರಿಸ್ಥಿತಿ ತಂದವರಿಗೆ ನಾವು ನಿಮ್ಮ ಮುಖೇನ ಅವ್ರಿಗೆ ಹೇಳಿ ಇಚ್ಛೆ ಪಡ್ತೇವೆ, ಇನ್ನು ಮೇಲಾದರೂ ಆ ಧೋರಣೆಯಿಂದ ಹೊರಬಂದು ಹೆಚ್ಚು ಜನಸಂಖ್ಯೆ ಇರುವಂತಹ ಈ ಜಿಲ್ಲೆಗಳಿಗೆ ಪ್ರಾತಿನಿಧ್ಯ ನೀಡಿ ಅಂತ ಹೇಳ್ತೇವೆ. ಬಂಜಾರ ಸಮುದಾಯಕ್ಕೆ ವಿಶೇಷವಾಗಿ ಆ ಸಮಾಜವನ್ನು ಸಾಂಸ್ಕೃತಿಕವಾಗಿ ಬೆಳೆಸಬೇಕು, ಉಳಿಸಬೇಕು. ತಾಂಡಾ ಹಟ್ಟಿಗಳಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಡೋಕೆ ಉದ್ದೇಶದಿಂದಲೇ ದಶಕಗಳ ಹೋರಾಟದ ನಂತರ ಕರ್ನಾಟಕ ತಾಂಡಾ ಅಭಿವೃದ್ಧಿ ನಿಗಮ ಅಂತ ಸ್ಥಾಪನೆ ಆಯಿತು. ಅದರ ಮೂಲ ಉದ್ದೇಶ ತಾಂಡಗಳಿರುವಂತಹ ಕಸೂತಿ ಕಲೆ ಇರ್ಬೋದು, ಭಾಷೆ ಇರ್ಬೋದು, ಜನಪದ ಸೊಗಡು ಇರಬಹುದು, ಇವುಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಮತ್ತು ಆ ತಾಂಡಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಸಮಾಜದ ಒಂದು ಪ್ರಮುಖವಾಗಿ ತರಬೇಕು ಉದ್ದೇಶ ಆಗಿತ್ತು. ಸ್ಥಾಪನೆ ಆದಾಗಿಂದ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಸ್ಥಾಪನೆ ಆದಾಗಿಂದ ಇಲ್ಲಿವರೆಗೂ ಅದರ ಇತಿಹಾಸವನ್ನು ತೆಗೆದು ನೋಡಿದಾಗ ಯಾವ ತಾಂಡ ಅಭಿವೃದ್ಧಿ ನಿಗಮ ಸಾರ್ವತ್ರಿಕವಾಗಿ ಎಲ್ಲ ಭೌಗೋಳಿಕ ಪ್ರದೇಶಕ್ಕೆ ಪ್ರಾತಿನಿಧ್ಯ ಸಿಗಬೇಕಾಗಿತ್ತು ಮತ್ತು ಎಲ್ಲಿ ಬಾಹುಳ್ಯ ಜಾಸ್ತಿ ಇದೆಯೋ ಅಲ್ಲಿ ಪ್ರಾತಿನಿಧ್ಯ ಸಿಗಬೇಕಾಗಿತ್ತು, ಇನ್ನೂ ಸಿಕ್ಕಿಲ್ಲ. ಅದು ವಿಜಯಪುರ ಜಿಲ್ಲೆ ಆಗಿರ್ಬೋದು, ಅದು ಕಲಬುರಗಿ ಜಿಲ್ಲೆ ಆಗಿರ್ಬೋದು.
ಅತಿ ಹೆಚ್ಚು ತಾಂಡಗಳಿರೋದು ಕೂಡ ಇವೆರಡು ಜಿಲ್ಲೆಗಳಲ್ಲಿ, ಅತಿ ಹೆಚ್ಚು ಬಂಜಾರ ಜನಸಂಖ್ಯೆ ಕೂಡ ಇವೆರಡು ಜಿಲ್ಲೆಗಳಲ್ಲಿ. ಬಂಧುಗಳೇ, ತಾಂಡ ಅಭಿವೃದ್ಧಿ ನಿಗಮ ಸ್ಥಾಪನೆ ಆದಾಗ ಪ್ರಥಮ ಅಧ್ಯಕ್ಷರು ಆಗಿನ ಶಾಸಕರು ಸನ್ಮಾನ್ಯ ಶ್ರೀ ಬಸವರಾಜ್ ನಾಯಕರವರು, ಅವರು ಕೂಡ ದಾವಣಗೆರೆ ಜಿಲ್ಲೆಯವರು. ನಂತರದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯೆ ಶ್ರೀಮತಿ ಜಲಜಾ ನಾಯಕರು ಅಧ್ಯಕ್ಷರಾದರು, ಅವರು ಕೂಡ ಅದೇ ಭಾಗದವರು. ನಂತರದಲ್ಲಿ ಬಾಲರಾಜ್ ನಾಯಕರವರು, ಅವರೂ ದಾವಣಗೆರೆ ಜಿಲ್ಲೆಯವರೇ. ಮೊನ್ನೆ ಪಿ ರಾಜು ಅವರಿದ್ದರು, ಅವರು ಶಿಕಾರಿಪುರ ಶಿವಮೊಗ್ಗ ಜಿಲ್ಲೆಯವರೇ. ಹಾಗಾದರೆ ದಾವಣಗೆರೆ ಶಿವಮೊಗ್ಗ ಬಿಟ್ಟು ಬೇರೆ ಕಡೆ ಯಾರು ಬಂಜಾರಗಳಿಲ್ವಾ? ದಾವಣಗೆರೆ ಮತ್ತು ಶಿವಮೊಗ್ಗ ಮೈಸೂರು ಕರ್ನಾಟಕದಲ್ಲಿರೋರು. ಮೈಸೂರು ಕರ್ನಾಟಕ ಸಂದರ್ಭದಲ್ಲಿ ಮಹಾರಾಜರ ಕೃಪೆಯಿಂದ ಅತಿ ಹೆಚ್ಚು ಸವಲತ್ತನ್ನು ತೆಗೆದುಕೊಂಡು ಮುಂದುವರೆದ ತಾಂಡಗಳಾಗಿ ಅವು ಮಾರ್ಪಟ್ಟಿದ್ದಾವೆ ಶೈಕ್ಷಣಿಕವಾಗಿ ಮತ್ತು ಹಲವಾರು ಮೂಲಭೂತ ಸೌಕರ್ಯಗಳನ್ನು. ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ನೀವು ಹೋಲಿಸಿ ನೋಡಿದಾಗ ದಕ್ಷಿಣ ಕರ್ನಾಟಕದ ಬಹುತೇಕ ತಾಂಡಗಳು ಎಲ್ಲ ಸೌಲಭ್ಯಗಳನ್ನು ಬಹುತರವಾಗಿ ಬಹುತರವಾಗಿ ಸೌಲಭ್ಯಗಳನ್ನು ಪಡೆದಂಥ ತಾಂಡಗಳಾಗಿದ್ದಾವೆ. ನಾವು ಉತ್ತರ ಕನ್ನಡದಲ್ಲಿ ನಮಗೆ ಪರಿಶಿಷ್ಟ ಜಾತಿ ಸೌಲಭ್ಯ ಸಿಕ್ಕೋದು ಕೂಡ ತಡವಾಗಿನೇ ಎಪ್ಪತ್ತೇಳರ ನಂತರ. ಆದರೆ ಅವರು ಮಹಾರಾಜ ಸಂದರ್ಭದಲ್ಲೇ ಪರಿಶಿಷ್ಟ ಜಾತಿಯ ಸೌಲಭ್ಯವನ್ನು ಅನುಭವಿಸ್ತಾ ಬಂದವರು. ಹೀಗಾಗಿ ಮಾಧ್ಯಮದ ಮಿತ್ರರ ಮುಖೇನ ಕರ್ನಾಟಕ ಘನ ಸರ್ಕಾರದ ಜನಪ್ರಿಯ ಶಾಸ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರಲ್ಲಿ, ಉಪಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಲ್ಲಿ ಮತ್ತು ಪಕ್ಷದ ರಾಜ್ಯಾಧ್ಯಕ್ಷರು ಕೂಡ ಅವರೇ, ಎಲ್ಲ ಹಿರಿಯ ಮುಖಂಡರಲ್ಲಿ ತಮ್ಮ ಮುಖೇನ ನಾವು ಮನವಿ ಮಾಡ್ಕೊಳ್ಳೋದಂದ್ರೆ, ವಿನಂತಿ ಮಾಡ್ಕೊಳ್ಳೋದಂದ್ರೆ, ದಯವಿಟ್ಟು ಈ ರೀತಿಯಾದಂಥ ತಾರತಮ್ಯ ಆಗದಿರವಾಗಿ ತಾವುಗಳು ಒಂದು ವಿಶೇಷವಾದ ಲಕ್ಷ್ಯವನ್ನು ವಹಿಸಬೇಕು. ಈ ಜಿಲ್ಲೆಗಳಿಗೆ ಒಂದು ಪ್ರಾಧಾನ್ಯತೆ ನೀಡಿ, ನಿಜಾರ್ಥದಲ್ಲಿ ತಾಂಡಗಳ ಅಭಿವೃದ್ಧಿ ಆಗಬೇಕಾದ್ರೆ ಈ ಜಿಲ್ಲೆಗಳಿಗೆ ಪ್ರಾತಿನಿಧ್ಯ ನೀಡಿ ನ್ಯಾಯ ಕೊಡಿ ಅಂತ ನಿಮ್ಮ ಮುಖ್ಯನವರಿಗೆ ನಾನು ವಿನಂತಿ ಮಾಡ್ಕೋತೇನೆ. ಬಂಧುಗಳೇ, ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಹಿರಿಯರಿದ್ದಾರೆ. ಹಿರಿಯಂತ ಡಿ ಎಲ್ ಚೌಹಾಣರು ಇದ್ದಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಂತಹ ಮತ್ತು ಉತ್ಸಾಹಿಗಳು, ಸಮಾಜದಲ್ಲಿ ಓಡಾಡಿ ಸಂಘಟನೆಗೆ ಹೆಸರಂತಹ ಅರ್ಜುನ್ ರಾಠೋಡರು ಇದ್ದಾರೆ, ಸಹೋದರಂತಹ ರಾಜು ಚವ್ಹಾಣರು ಇದ್ದಾರೆ. ಹೀಗೆ ಹಲವಾರು ಹಿರಿಯ ನಾಯಕರು ಕೂಡ ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಕಲಬುರಗಿಯಲ್ಲಿ ಕೂಡ ಒಂದೆರಡು ಹೆಸರುಗಳು ಚಾಲ್ತಿಯಲ್ಲಿದೆ. ಸುಭಾಷ್ ರಾಠೋಡ್ ಅವರು ಕೂಡ ಬಹಳ ದಿನಗಳಿಂದ ಅದಕ್ಕೆ ಒಂದು ಬೇಡಿಕೆ ಇಟ್ಟಿದ್ದಾರೆ. ಒಟ್ಟಾರೆ ಉತ್ತರ ಕರ್ನಾಟಕಕ್ಕೆ, ವಿಶೇಷ ನಮ್ಮ ಜಿಲ್ಲೆಗೆ ಒಂದು ಪ್ರಾತಿನಿಧ್ಯ ಕಟ್ಟಿಸಕ್ಕೆ ಸಂತೋಷ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಿಗಮಕ್ಕೆ ಯಾರಾದರೂ ಒಬ್ಬರು ಅಧಿಪತಿ ಸಿಕ್ಕಾಗ ಮಾತ್ರ ಅದಕ್ಕೆ ಪ್ರಬಲವಾಗಿ ಬೇಡಿಕೆ ಇಟ್ಟು ಅನುದಾನ ತರುವಂತಹ ವ್ಯಕ್ತಿ ಸಿಗ್ತಾರೆ. ಯಜಮಾನ ಇಲ್ಲ ಯಾರಿಗೆ ಕೇಳಬೇಕು?
ಸಿಕ್ಕಿರೋ ನಿಗಮಗಳಲ್ಲೇ ಹಗರಣಗಳಾಗ್ತಾ ಇದ್ದಾವೆ. ಸಿಕ್ಕಿರೋ ನಿಗಮಗಳ ಇರೋ ಹಣನ ನುಗ್ಗಿ ಅದನ್ನ ಕಷ್ಟ ಈ ಸರ್ಕಾರ. ಬರೀ ರಾಜಕೀಯ ಪ್ರಾತಿನಿಧ್ಯಕ್ಕಿಂತ ಹೆಚ್ಚಾಗಿ ಆರ್ಥಿಕ ಆದ್ಯತೆಗಳು ಸಿಕ್ಕರೆ ಇಡೀ ಸಮುದಾಯ ಒಂದು ಬಲಿಷ್ಠ ಆಗತ್ತೆ. ಆರ್ಥಿಕವಾಗಿ ಎಲ್ಲರೂ ಸಬಲ. ಬರೀ ಅಧಿಕಾರಕ್ಕಾಗಿ ಆಸೆ ಪಡೋಕ್ಕಿಂತ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ಕೊಡೋದು ಮೊದಲ ಕೆಲಸ ಅಂತ.
ಅದೇ ನಮ್ಮ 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 ಉದ್ದೇಶ ಕೂಡ ಅದೇ.
ನಾವು ಅದೇ ಕೇಳಾಕತ್ತೀವಿ ಸರ್.
ನಮ್ಮ ಉದ್ದೇಶ ಕೂಡ ಬರೀ ನೀವು ಆದ್ಯತೆ ಮಧ್ಯ ಕರ್ನಾಟಕಕ್ಕಷ್ಟೇ ಬೇಡ, ಉತ್ತರ ಭಾಗಕ್ಕೂ ಕೂಡ ಕೊಡಿ. ಸೊ ಅಲ್ಲೆಷ್ಟು ಅಭಿವೃದ್ಧಿ ಆಗಿದೆಯೋ ಸಮಗ್ರ ಅಭಿವೃದ್ಧಿ ನಮ್ಮ ಈ ಭಾಗದಲ್ಲಿರುವಂತಹ ವಿಜಯಪುರ ಜಿಲ್ಲೆ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಗದಗ ಆಗಿರ್ಬೋದು, ಬೆಳಗಾವಿ, ಗುಲ್ಬರ್ಗ, ಬೀದರ ಈ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಹಿಂದುಳಿದ, ನಂಜುಂಡಪ್ಪರ ವರದಿ ಅಂತ ತಾವು ತೆಗೆದು ನೋಡಿದಾಗ ಮಾತ್ರ ಅತಿ ಹೆಚ್ಚು ಹಿಂದುಳಿದ ತಾಲೂಕುಗಳು ಮತ್ತು ಭಾಗಗಳ ಪ್ರದೇಶ ನಮ್ಮ ಭಾಗದಲ್ಲಿ. ಹೀಗೆ ನಮ್ಮವರು ಸಿಕ್ಕರೆ ಒಂದು ಹೆಚ್ಚು ಸಮಗ್ರವಾದ ಒಂದು ಅಭಿವೃದ್ಧಿಗೆ ಪೂರಕವಾಗ್ತದೆ. ಯಾಕಂದ್ರೆ ನೋವು ನಮಗೆ ಗೊತ್ತಿದೆ, ನಮ್ಮವರು ಇದ್ದಾಗ ಅದಕ್ಕೆ ಒಂದು ಹೆಚ್ಚಿನ ಒಂದು ಅನುದಾನ ತರುವಂತಹ ಒಂದು ಸಾಮರ್ಥ್ಯ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ತಾವು ಹೇಳಿದಂತೆ ಹಲವಾರು ನಿಗಮಗಳ ಸಮಸ್ಯೆ ಇದ್ದೇ ಇರ್ತವೆ. ಹಾಗಂತ ಆ ಸಮಸ್ಯೆಗಳಿಗೆ ನಾವು ಬಗೆಹರಿಸೋದನ್ನು ಬಿಟ್ಟು ನಿಗಮ ತೆಗೆದುಹಾಕಿದ್ರೆ ಆಗುವಂತಹ ಮೂಲಭೂತ ಸೌಕರ್ಯಗಳ ಬೆಳವಣಿಗೆ ಏನು ಸಿಗಬೇಕಾಗಿತ್ತು, ಆಗೋದಿಲ್ಲ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವು ಹೇಳಿದಂಥ ಶಬ್ದಕ್ಕೆ ನಿಜವಾಗ್ಲೂ ಸಮಗ್ರವಾದ ಅಭಿವೃದ್ಧಿಗೆ ಪೂರಕವಾಗ್ತಂತ ನಮ್ಮ ಬೇಡಿಕೆ ಕೂಡ ಇದೆ.
ಸರಿ, ಟಾಟಾ ಅಭಿವೃದ್ಧಿ ನಿಗಮದಲ್ಲಿ.
ದಕ್ಷಿಣ ಕನ್ನಡ ಕರ್ನಾಟಕದ.